ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಚಿತ್ರದುರ್ಗಕ್ಕೆ ಹೊರಟಿದ್ದೀವಿ. ಚಿತ್ರದುರ್ಗದಲ್ಲಿ ನಾವು ನಿಮಗೊಂದು ಇನ್ಫಾರ್ಮೇಟಿವ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಇನ್ನು ಚಿತ್ರದುರ್ಗದಲ್ಲಿ ಏನು ಇನ್ಫಾರ್ಮೇಷನ್ ಗೊತ್ತಿದೆ ಅದನ್ನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾವು ಯಾವ ಹೈವೇ ಅಂದರೆ NH 48 ಹೈವೇಲಿ ಹೋಗ್ತಾ ಇದ್ದೀವಿ. ಓಲ್ಡ್ NH 4ನೇ ಇವಾಗ NH 48 ಅಂತ ಮಾಡಿದ್ದಾರೆ. ಮಧ್ಯೆ ಒಂದು ಬ್ರೇಕ್ ತಗೊಂಡ್ವಿ, ಅವ್ರ ಫ್ರೆಂಡ್ಸ್ ಸಿಕ್ಕಿದ್ರು. ಸೊ ಅಲ್ಲೇ ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಇವಳು ಎಲ್ಲರ ಜೊತೆ ಆಟ ಆಡಿದ್ಲು, ಅವರು ಮಗು ಜೊತೆನೂ ಆಟ ಆಡಿದ್ಲು. ಮನೋಮಿ ನಾವು ಎಲ್ಲರೂ ಸ್ವಲ್ಪ ಹೊತ್ತವರೆಗೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೊರಟ್ವಿ. ಅಷ್ಟೊತ್ತಿಗೂ ಹೊರಗೆ ಬರೋಕ್ಕೂ ಇವ್ರಿಗೊಂದು ಸರ್ಪ್ರೈಸ್ ಕಾದಿತ್ತು. ಅಲ್ಲೊಂದು ಬಟರ್ಫ್ಲೈ ಸಿಕ್ತು ಇವ್ರಿಗೆ. ಅದನ್ನು ನೋಡಿ ಸ್ವಲ್ಪ ಖುಷಿಪಟ್ಟರು, ಅದ್ರ ಜೊತೆ ಆಟ ಆಡಿದರು. ಬಟ್ ನನಗೆ ಪಾಪ ಅನ್ನಿಸ್ತು, ಬೇಡ ಬಿಡಿ ಅಂತ ಹೇಳಿಬಿಟ್ಟು ಮತ್ತೆ ವಾಪಸ್ ಅಲ್ಲೇ ಇಟ್ಬಿಟ್ಟು ಹೂವಿನ ಮೇಲೆ ಕೂರಿಸ್ದೆ ನೋಡಿ. ಮತ್ತೆ ಹೊರಟ್ವಿ ನಾವು. ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ. ಅಂದರೆ ಒಂದು ಸ್ವಲ್ಪ ಗ್ರೀನಾಗಿತ್ತು ಎಲ್ಲದನ್ನು, ಬೆಟ್ಟಗಳು ಅಷ್ಟೇ ಎಲ್ಲ ಗ್ರೀನಾಗಿ ಕಾಣಿಸ್ತಾ ಇತ್ತು. ಯಾಕಂದರೆ ಇವಾಗ ಸ್ವಲ್ಪ ಮಳೆ ಎಲ್ಲ ಬೀಳ್ತಾ ಇದೆ ಅಲ್ವಾ, ಸೊ ಹಾಗಾಗಿ ಎಲ್ಲ ಗ್ರೀನ್ರಿನೇ ಫುಲ್ಲಾಗಿತ್ತು. ನಾವು ಇವಾಗ ಹತ್ತಿರ ಬಂದ್ವಿ, ಚಿತ್ರದುರ್ಗದ ಹೈವೇಯಿಂದ ಡೈರೆಕ್ಟಾಗಿ ಒಳಗೆ ಬಂದ್ವಿ. ಇನ್ನೇನು ಎಂಟ್ರಿ, ಇಲ್ಲಿ ಸ್ವಲ್ಪ ಲೆಫ್ಟ್ ತೊಗೊಂಡ್ರೆ ಸಿಗತ್ತೆ. ಲೆಫ್ಟ್ ಹೋದ್ರೇನು ಚಿತ್ರದುರ್ಗದ ಫೋರ್ಟಿಗೆ ಹೋಗ್ಬೋದು, ರೈಟ್ ಹೋದ್ರೇನು ಹೋಗ್ಬೋದು. ಮೇಯ್ನ್ ಹೈವೇಯಿಂದ ಏನು ದೂರ ಇಲ್ಲ, ಮೇಯ್ನ್ ಹೈವೇಗೇ ಕಾಣಿಸುತ್ತೆ. ಸ್ವಲ್ಪ ಒಂದು 300-400 ಮೀಟರ್ ಒಳಗೆ ಹೋದರೆ ನಮಗೆ ಡೈರೆಕ್ಟಾಗಿ ಸಿಗತ್ತೆ. ಲೆಫ್ಟ್ ತೊಗೊಂಡ್ರೆ ಸ್ವಲ್ಪ ಈಸಿ ರೋಡ್ ಇದೆ. ಸೊ ನಾವು ಇವಾಗ ಬಂದು ಇಲ್ಲಿ ಪಾರ್ಕ್ ಮಾಡ್ತಾಯಿದ್ವಿ. ಇಲ್ಲಿ ರೈಟಲ್ಲೇ ಇರೋದು ಟಿಕೆಟ್ ಕೌಂಟ್ರು. ಟಿಕೆಟ್ ಕೌಂಟ್ರಲ್ಲಿ ನಾವು ಏನಂದರೆ ಪಾರ್ಕಿಂಗಿಗೆ ಆನ್ಲೈನಲ್ಲೇ ಪೇ ಮಾಡಬೇಕು, ನಾವು ದುಡ್ಡೆಲ್ಲ ತಗೊಳಕ್ಕಾಗಲ್ಲ. ಇಲ್ಲಿ ಪೇಮೆಂಟ್ ಮಾಡಿಬಿಟ್ಟು ಒಳಗೆ ಹೋಗಬೇಕು. ಇದು ನೋಡಿ ಕಾಣಿಸ್ತಾ ಇದೆ, ಇಲ್ಲಿಂದನೇ ಎಲ್ಲ ಸ್ಟಾರ್ಟ್ ಎಂಟ್ರಿ. ತುಂಬ ಜನ ಇದ್ದರು. ನಾವು ಬರೋದು ಸ್ವಲ್ಪ ಲೇಟ್ ಆಯಿತು. ಅಂದರೆ ನಾವು ಸ್ವಲ್ಪ ಮಧ್ಯಾಹ್ನ ಎಲ್ಲ ಮೇಲೆ ಬಂದ್ವಿ, ಯಾಕಂದರೆ ಮಧ್ಯಾಹ್ನ ತುಂಬ ಬಿಸಿಲು ಇರುತ್ತೆ ಅಲ್ವಾ. ಸೊ ಬಿಸಿಲಲ್ಲೆಲ್ಲ ಓಡಾಡೋಕ್ಕೆ ಮಕ್ಳಿಗೆಲ್ಲ ತುಂಬ ಕಷ್ಟ ಆಗತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಲೇಟಾಗಿ ಬಂದ್ವಿ. ಆಮೇಲೆ ಸ್ವಲ್ಪ ಬಿಸಿಲು ಕಡಿಮೆ ಆಗಿತ್ತು, ನಮಗೂ ಸ್ವಲ್ಪ ಅಲ್ಲಿ ಹೋಗೋಕ್ಕೆಲ್ಲ ಚೆನ್ನಾಗಾಯಿತು. ಇಲ್ಲಿ ಅದ್ರ ಎದುರುಗಡೆನೆ, ಫೋರ್ಟ್ ಎದುರುಗಡೆ ಇಲ್ಲಿ ಪೈಲ್ವಾನ್ ಅವ್ರದ್ದು ಇದ್ದರು, ಮೈಸೂರು ಪೈಲ್ವಾನ್ ಅವ್ರದ್ದು. ಅದ್ರ ಪಕ್ಕನೇ ಇವ್ರ ಕಾಲೇಜಿದೆ, ಮೈಸೂರು ರಾಜರ ಕಾಲೇಜಿತ್ತು. ಅದೆರಡೂ ಸ್ವಲ್ಪ ನೋಡಿಬಿಟ್ಟು ಹಾಗೆ ಫೋರ್ಟಿಗೆ ಎಂಟ್ರಿ ಕೊಟ್ವಿ. ಇದೇನು ತುಂಬ ಏನು ಫೋರ್ಟಲ್ಲಿ 24 ರುಪೀಸ್ ಏನೋ ತೊಗೊಂಡ್ರಿ ಎಂಟ್ರಿಗೆ. ಇದು ನೋಡಿ ಎಷ್ಟು ದೊಡ್ಡ ದೊಡ್ಡ ಗೋಡೆಗಳು ಕಟ್ಟಿದ್ದಾರೆ. ಆ ಗೋಡೆಗಳು ಫುಲ್ಲು ಕಲ್ಲಿನ ಗೋಡೆ ಫುಲ್ಲು. ಅಂದರೆ ಇಲ್ಲಿ ಏನಂದರೆ ಏಳು ಸುತ್ತಿನ ಕೋಟೆ ಇದೆ ಅಂತೆ ಚಿತ್ರದುರ್ಗಕ್ಕೆ. ಏಳು ಸುತ್ತಿನ ಕೋಟೆ ಅಂದರೆ ನಿಮ್ಗೆ ಒಂದೊಂದೇ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಸಿದ್ಧಿವಿನಾಯಕ ಗಣೇಶ ಒಂದು ದೇವಸ್ಥಾನ.
ಇದ್ರ ಹಿಂದೆನೇ ದೊಡ್ಡ ಕಲ್ಲಿಂದು ಆನೆ ಕೆತ್ತಿದ್ದಾರೆ. ಅಂದರೆ ಈ ಕಲ್ಲಿಂದು ಒಂದು ಭಾಗದಲ್ಲಿ ಆ ಸಿದ್ಧಿವಿನಾಯಕ ಗಣಪತಿನ ಕೆತ್ತಿ ಮಾಡಿರೋದು. ಸೊ ಇದ್ರ ಹಿಂದೆನೇ ಆ ಕಲ್ಲಲ್ಲೇ ಗಣೇಶನ ಕೆತ್ತಿದ್ದಾರೆ. ಇಲ್ಲಿ ತುಂಬ ದೇವಸ್ಥಾನ ಇದೆ. ನಾವು ಎಂಟ್ರೆನ್ಸಿಂದ ಬಂದರೆ ಫಸ್ಟ್ ದೇವಸ್ಥಾನ ಇದು. ಇದು ನೋಡಿ, ಓಕ್ಲಿ ಹೊಂಡ ಅಂತ ಹೇಳಿಬಿಟ್ಟು ಮೊದಲು ರಾಜರೆಲ್ಲ ಓಕ್ಲಿ ಆಡ್ತಿದ್ರಂತೆ ಹೋಳಿ ಹಬ್ಬ ಟೈಮಲ್ಲಿ. ಇಲ್ಲಿ ನೀರು ಹಾಕಿ ಕಲರ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಓಕ್ಲಿ ಆಡ್ತಿದ್ರಂತೆ. ಸೊ ಅದಕ್ಕೆ ಓಕ್ಲಿ ಹೊಂಡ ಅಂತ ಹೆಸರು ಬಂದಿದೆ. ಹಾಗೆ ನಾವು ಪ್ರತಿಯೊಂದು ನೋಡ್ಕೊತಾ ನೋಡ್ಕೊತಾ ಹೀಗೆ ಮುಂದೆ ಹೋಗ್ತಾ ಇದ್ವಿ. ಸ್ಕೂಲ್ ಮಕ್ಕಳು ತುಂಬ ಬಂದಿದ್ರು ರಜಾ ಇರೋದಕ್ಕೋಸ್ಕರ. ಸೊ ಈ ಬಾಗಿಲು ನೋಡಿ, ಈ ಬಾಗಿಲಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಏನಂದರೆ ಇಂಡೋ ಇಸ್ಲಾಮಿಕ್ ಸ್ಟೈಲಲ್ಲಿ ಕಟ್ಟಿದ್ದಾರೆ ಇದನ್ನು. ಅಂದರೆ ಎರಡನ್ನೂ ಮಿಕ್ಸ್ ಮಾಡಿ ಕಟ್ಟಿರೋದ್ರಿಂದ ಒಂದು ಸ್ವಲ್ಪ ಸ್ಪೆಷಲಾಗಿ ಕಾಣಿಸ್ತಾ ಇತ್ತು. ಒಂದೊಂದು ಬಾಗಿಲಿಗೂ ಒಂದೊಂದು ಹೆಸರಿಟ್ಟಿದ್ರು. ಇವ್ರಿಗೆ ದಾರಿಲೆಲ್ಲ ಫ್ರೆಂಡ್ಸ್ ಸಿಗ್ತಿದ್ರು. ನಾವಿಲ್ಲಿ ಗೈಡ್ ಬೇಕಿದ್ರೂ ತಗೋಬೋದು. ಹಾಗೆ ಇಲ್ಲಿ ರೈಟು ಲೆಫ್ಟು, ಲೆಫ್ಟಲ್ಲಿ ಹೋದರೆ ನಮಗೆ ಎಣ್ಣೆ ಕೊಳ ಸಿಗತ್ತೆ. ಈ ಎಣ್ಣೆ ಕೊಳದ ವಿಶೇಷತೆ ಏನು ಅಂದರೆ, ರಾತ್ರಿಗತ್ತಿ ಲೈಟೆಲ್ಲ ಇರ್ತಿರ್ಲಿಲ್ಲ ಅಲ್ವಾ? ಇವಾಗೆಲ್ಲ ನಮಗೆ ಕರೆಂಟ್ ಇದೆ, ಲೈಟ್ ಸಿಗತ್ತೆ. ಆವಾಗೆಲ್ಲ ಲೈಟ್ ಇರಲಿಲ್ಲ. ಅದಕ್ಕೆ ಈ ಎಣ್ಣೆ ಕೊಳದಲ್ಲಿ ಎಣ್ಣೆನೆಲ್ಲ ಸಂಗ್ರಹ ಮಾಡಿರ್ತಿದ್ರಂತೆ. ಆವಾಗೆಲ್ಲ ಪಂಜು ಎಲ್ಲ ಬರ್ತಿತ್ತಲ್ಲ, ಬಟ್ಟೆಯಲ್ಲಿ ಒಂದು ಕೋಲಿಗೆ ಬಟ್ಟೆ ಸುತ್ತಬಿಟ್ಟು ಎಣ್ಣೆಲ್ಲ ಅದ್ಬಿಟ್ಟು ಅದನ್ನ ಹಚ್ಕೊಂಡೆಲ್ಲ ರಾಜರು ಕೈಯಲ್ಲಿ ಇಟ್ಕೊಂಡೆಲ್ಲ ಓಡಾಡ್ತಾಯಿದ್ರು. ಸೈನಿಕರೆಲ್ಲ ಎಲ್ಲ ಕಡೆ ಇಡ್ತಾಯಿದ್ರು. ಆ ಥರ ಮಾಡ್ತಾಯಿದ್ರಂತೆ. ಇದು ನೋಡಿ, ಇಲ್ಲಿ ಬಂದ್ಬಿಟ್ಟು ಇದ್ರ ಹಿಂದೆ ಅರಮನೆ ಬರುತ್ತೆ, ರಾಜರು ಅರಮನೆ. ಇಲ್ಲಿ ಮೇಲೆ ಹೋದರೆ ದೇವಸ್ಥಾನ ಇದೆ. ಸ್ವಲ್ಪ ಅಲ್ಲಿ ಹೋಗೋದು ಕಷ್ಟ, ಯಾಕಂದರೆ ಅಲ್ಲಿ ಸ್ವಲ್ಪ ಜಾರತ್ತೆ. ಸೊ ಮಕ್ಕಳೆಲ್ಲ ಇದ್ದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಬೇಕು, ನಿಧಾನ ಹೋಗಬೇಕು ಅಲ್ಲಿ. ಸೊ ಹೀಗೆ ನಾವು ಮುಂದೆ ಹೋದರೆ ನಮಗೆ ಆಡಳಿತ ಕಚೇರಿ ಸಿಗತ್ತೆ. ಈ ಆಡಳಿತ ಕಚೇರಿಲಿ ಮೊದಲು ಮೇಲೆಲ್ಲ ಛಾವಣಿ ಇತ್ತು, ಇವಾಗ ಬಿದ್ದೋಗಿದೆ. ಅದು ಒಂಥರ ಆಯತಾಕಾರವಾಗಿದೆ ಆ ಆಡಳಿತ ಕಚೇರಿ. ಇಲ್ಲಿ ಏನಂದರೆ ವಿಶೇಷ ಏನಂದರೆ, ಏನಾದರೂ ಆಡಳಿತ ವ್ಯವಸ್ಥೆಯಲ್ಲಿ ವ್ಯತ್ಯಾಸ ಬಂದರೆ ಆವಾಗ ರಾಜ ಮಂತ್ರಿಗಳೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿಬಿಟ್ಟು ಇಲ್ಲಿ ಮಾಡ್ತಿದ್ರಂತೆ. ಸೊ ಇನ್ನೊಂದು ಏನಂದರೆ, ಇಲ್ಲಿ ನಾಣ್ಯಗಳನ್ನೆಲ್ಲ ಇದ್ರೊಳಗೆ ಸಂಗ್ರಹ ಮಾಡಿಡ್ತಿದ್ರಂತೆ. ಒಂದು ದೇವಸ್ಥಾನ ಮಾಡಿ ಅದ್ರೊಳಗೆ ಇಡ್ತಿದ್ರಂತೆ. ಯಾಕಂದರೆ ರಾಜ ಬೇರೆ ಯಾರೋ ರಾಜರು ಎಲ್ಲ ಅಟ್ಯಾಕ್ ಮಾಡಿದ್ರು ಅವರಿಗೆ ಗೊತ್ತಾಗಬಾರ್ದು ದುಡ್ಡೆಲ್ಲ ಎಲ್ಲಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ದೇವಸ್ಥಾನ ಅಂದ್ಕೊಂಡು ಹೋಗಲಿ ಅಂತ ಮಾಡ್ತಿದ್ರಂತೆ. ಸೊ ಇಲ್ಲಿ ನಾವು ಕೆಳಗೆ ಬಂದ್ವಿ. ಇಲ್ಲಿ ಕೆಳಗೆ ಏನಂದರೆ, ಇಲ್ಲಿ ಅಕ್ಕ ತಂಗಿ ಹೊಂಡನೂ ಸಿಗತ್ತೆ. ಹೀಗೆ ಸ್ವಲ್ಪ ಕೆಳಗೆ ಹೋದರೆ ಹೋಗೋ ಒಬ್ಬ ಒಂದು ಕಿಂಡಿನೂ ಸಿಗತ್ತೆ. ಏನಂದರೆ ಇಲ್ಲಿ ಅಕ್ಕ ತಂಗಿ ಹೊಂಡದ್ದು ವಿಶೇಷತೆ ಏನಂದರೆ, ಫಸ್ಟು ಇಲ್ಲಿ ತಿಮ್ಮಣ್ಣ ನಾಯಕ ಅಂತ ಈ ಪಾಳೆಗಾರರ ವಂಶದನ್ನ ಸ್ಥಾಪನೆ ಮಾಡಿದ್ದು. ಆದರೆ ಈ ಪಾಳೆಗಾರರಲ್ಲಿ ನಿಜವಾದ ಸ್ಥಾಪಕ ಅಂದರೆ ಓಬಣ್ಣ ಅಂತ ಹೇಳಿ. ಆ ಓಬಣ್ಣ ನಾಯಕಗೆ ಇಬ್ಬರು ಹೆಂಡ್ತಿರಿರ್ತಾರೆ. ಒಬ್ಬರು ಪದ್ಮಮ್ಮನ ಅಂತ, ಮತ್ತೊಬ್ಬರು ಬಂಗಾರಮ್ಮನಾಗತಿ ಅಂತ. ಇಬ್ಬರೂ ಅಷ್ಟೇ ಈ ಹೊಂಡದಲ್ಲಿ ಹಾರಿಬಿಟ್ಟು ಸತ್ತೋದ್ರಂತೆ. ಸೊ ಅವರಿಗೆ ಗೋಸ್ಕರ ನೆನಪಿಗಾಗಿ ಅಕ್ಕ ತಂಗಿ ಹೊಂಡ ಅಂತ ಕರೀತಾರೆ. ನಾವು ಹಾಗೆ ಸ್ವಲ್ಪ ಕೆಳಗೋದ್ವಿ. ಹೀಗೆ ಕೆಳಗೋದ್ರೆ ಈ ಬಾಗಿಲಿಗೂ ನಾಗತಿ ಅಂತಲೇ ಹೆಸರಿಟ್ಟಿದ್ದಾರೆ, ನಾಗತಿ ಬಾಗಿಲು ಅಂತ ಹೆಸರಿಟ್ಟಿದ್ದಾರೆ. ಸೊ ಇಲ್ಲಿನೂ ಅಷ್ಟೇ ಎಲ್ಲ ಕಲ್ಲಿಂದ ಎಲ್ಲ ಚೆನ್ನಾಗಿ ಮಾಡಿದರು. ಪ್ರತಿಯೊಂದರಲ್ಲೂ ಅಷ್ಟೇ ಕೆತ್ತನೆ, ಪ್ರಾಣಿಗಳ ಕೆತ್ತನೆ ಎಲ್ಲ ಮಾಡಿದ್ದಾರೆ, ಆನೆಗಳನ್ನ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ತುಂಬ ತುಂಬ ಕಲ್ಲಲ್ಲೆಲ್ಲ ಕೆತ್ತನೆಗಳು ಕಾಣಿಸ್ತಾ ಇತ್ತು. ಒಂದೊಂದು ಬಾಗಿಲಲ್ಲೂ ಒಂದೊಂದು ವಿಶೇಷತೆ ಕಾಣ್ತಾ ಇತ್ತು. ಹೇಳ್ತಾ ಇದ್ದರೆ ಅದಕ್ಕೊಂದು ದಿನಾನೇ ಸಾಕಾಗಲ್ಲ, ಅಷ್ಟು ಪ್ರತಿಯೊಂದರಲ್ಲೂ ಒಂದೊಂದು ವಿಶೇಷತೆ ಇತ್ತು. ಸೊ ಮನೋಮಿ ನೋಡಿ ಇಲ್ಲಿ ಸ್ವಲ್ಪ ಸುಸ್ತಾಗಿದೆ ಅಂತ ರೆಸ್ಟ್ ತಗೊಳ್ತಾ ಇದ್ದಾಳೆ. ನಾವು ಸ್ವಲ್ಪ ಅಲ್ಲಿ ಕೂತ್ಕೊಂಡು ಹಾಗೆ ಮತ್ತೆ ಹೊರಟ್ವಿ. ಇಲ್ಲಿ ಕೊನೆಗೆ ಹೀಗೆ ಸ್ವಲ್ಪ ಕೆಳಗೆ ಹೋದರೆ ನಮಗೆ ಇದು ಸಿಗತ್ತೆ. ಇಲ್ಲಿ ಪಕ್ಕದಲ್ಲೇ ಇರೋದು ನೋಡಿ, ತಣ್ಣೀರಿನ ಹೊಂಡ ಅಂತ ಹೇಳ್ತಾರಲ್ಲ, ಅದು ಇಲ್ಲಿ ಪಕ್ಕದಲ್ಲೇ ಇರೋದು. ಹಾಗೆ ಸ್ವಲ್ಪ ಹೋದ್ವಿ ನಾವು, ಕೆಳಗೆ ಹೋದ್ವಿ. ಕೆಳಗೆ ಹೋದರೆ ಇಲ್ಲಿ ಓಬವ್ವನ ಕಿಂಡಿ ಸಿಗತ್ತೆ. ಇಲ್ಲಿ ಫೇಮಸ್ ಅಂದರೆ ಯಾರು, ಮದಕರಿ ನಾಯಕರು. ಮದಕರಿ ನಾಯಕ ಅಂದರೆ ಓಬಣ್ಣ ನಾಯಕನಿಗೆ ಬಿರುದು ಮದಕರಿ ನಾಯಕ ಅಂತ. ಹಾಗೆ ಅವರು ಮದಕರಿ ನಾಯಕ 1, 2, 3, 4 ಅಂತ ಬಂದರು. ಅದರಲ್ಲಿ ಐದನೇ ಮದಕರಿ ನಾಯಕ ತುಂಬ ಫೇಮಸ್ಸು. ಐದನೇ ಮದಕರಿಗೆ ನಾಯಕನಿಗೆ ಅಂದರೆ ಅವರು 77 ಪಾಳೆಗಾರರ ಗಂಡ ಅಂತಲೇ ಅವರಿಗೆ ಹೆಸರು ಬಂದಿದೆ. ಒನಕೆ ಓಬವ್ವನ ಬಗ್ಗೆ ಹೇಳಬೇಕಂದ್ರೆ ಅವಳು ಮುದ್ದು ಹನುಮಂತಪ್ಪನ ಹೆಂಡತಿ ಆಗಿರ್ತಾಳೆ. ಇಲ್ಲಿ ಏನಂದರೆ ಅವರು ಊಟಕ್ಕೆ ಬಂದಾಗ ಇವಳು ಊಟ ಹಾಕಬೇಕಿದ್ರೆ ನೀರಿರಲ್ಲ. ಸೊ ಏನು ಮಾಡ್ತಾಳೆ, ಇಲ್ಲಿ ನೀರು ತರೋಣ ಅಂತ ಹೇಳಿಬಿಟ್ಟು ಕೊಡ ತಗೊಂಡು ಈ ತಣ್ಣೀರಿನ ಹೊಂಡಕ್ಕೆ ಬರ್ತಾಳೆ. ಇದಕ್ಕೆ ತಣ್ಣೀರಿನ ದೋಣಿ ಅಂತ ಕರೀತಾರೆ. ಯಾಕೆ ಅಂದರೆ ಈ ಮಡಿಕೆ ನೀರಿನ ಎಲ್ಲಿ ಮಡಿಕೆ ನೀರಲ್ಲಿ ನೀರು ಎಷ್ಟು ತಣ್ಣಗಿರುತ್ತೆ ಅಷ್ಟು ತಣ್ಣಗಿರುತ್ತಂತೆ ಈ ತಣ್ಣೀರಿನ ದೋಣಿನಲ್ಲಿ. ಸೊ ಅದಕ್ಕೆ ಇಲ್ಲಿ ಬಂದುಬಿಟ್ಟು ಇವಳು ನೀರು ತರೋಣ ಅಂತ ಬಂದಾಗ ಇವಳಿಗೆ ಏನೋ ಒಂಥರ ಸೌಂಡ್ ಬರುತ್ತೆ. ಸೊ ಏನು ಸೌಂಡು ಅಂತ ಬಂದು ನೋಡಿದಾಗ ಅವಳಿಗೆ ಗೊತ್ತಾಗತ್ತೆ, ಇಲ್ಲಿ ಹೈದರಾಲಿ ಸೈನಿಕರು ಬಂದು ನಮ್ಮ ರಾಜ್ಯಕ್ಕೆ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು. ಈ ಕಿಂಡಿ ಏನಂದರೆ ಮಳೆ ನೀರು ಹೋಗಬೇಕಿದ್ರೆ ಆ ಮಳೆ ನೀರು ಹೋಗುವಂಥ ಕಿಂಡಿ ಆಗಿರುತ್ತೆ. ಬಟ್ ಅದೇ ಕಿಂಡಿಯಲ್ಲಿ ಅವರು ಅಟ್ಯಾಕ್ ಮಾಡೋಣ ಅಂತ ಹೇಳಿಬಿಟ್ಟು ಒಬ್ಬೊಬ್ಬರೇ ನುಸುಳು ಬರ್ತಾ ಇರ್ತಾರೆ. ಸೊ ಇವಳು ಏನು ಮಾಡ್ತಾಳೆ ಅಂದರೆ ಅವಾಗ ಕೊಡನ ಅಲ್ಬಿಟ್ಟು ಗಂಡನ ಕರೆಯೋಣ ಅಂತ ಹೋಗ್ತಾಳೆ. ಆದರೆ ಗಂಡ ಊಟ ಮಾಡ್ತಾ ಇರ್ತಾನೆ. ಆಗಿನ ಪದ್ಧತಿಲಿ ಏನಂದರೆ ಗಂಡ ಊಟ ಮಾಡುವಾಗ ಮತ್ತೆ ಮಲ್ಕೊಂಡಾಗ ಅವರ ಯಾರೂ ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೆ ಅವಳು ಊಟ ಮಾಡ್ತಾ ಇರ್ಬೇಕಿದ್ರೆ ಅವ್ರನ್ನ ಕರೆಯಲ್ಲ, ಅಲ್ಲಿದ್ದು ಒನಕೆನ ತಗೊಂಡು ಬರ್ತಾಳೆ. ಬಂದುಬಿಟ್ಟು ಇಲ್ಲಿ ಒಬ್ಬೊಬ್ಬರೇ ಸೈನಿಕರು ಒಳಗೆ ಬಂದಾಗೇನೋ ಅವ್ರ ತಲೆ ಮೇಲೆ ಒನಕೆ ತಗೊಂಡು ಹೊಡೆದ್ಬಿಟ್ಟು ಅವ್ರನ್ನ ಒಬ್ಬೊಬ್ಬರನ್ನೇ ಹೆಣನ ಎತ್ತಿಡ್ತಾ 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 ಬರ್ತಿರ್ತಾಳೆ. ಅಷ್ಟೊತ್ತಿಗೂ ಅವಳ ಗಂಡ ಗೊತ್ತಾಗತ್ತೆ. ಸೊ ಇವಳ ಗಂಡ ಏನು ಮಾಡ್ತಾರೆ ಅಂದರೆ, ಇಷ್ಟೊತ್ತಾದ್ರೂ ಓಬವ್ವ ಯಾಕೆ ಬಂದಿಲ್ಲ, ಊಟ ನೀರು ತರ್ತೀನಿ ಅಂತ ಹೋಗಿದ್ಲಲ್ಲ ಅಂತ ಹೇಳಿಬಿಟ್ಟು ಬರ್ತಾರೆ. ಆವಾಗ ನೋಡಿದ್ರೆ ಇಲ್ಲಿ ಅಟ್ಯಾಕ್ ಆಗಿರೋದು ಗೊತ್ತಾಗುತ್ತೆ. ಸೊ ಅವಳು ಹೇಳ್ತಾಳೆ, ರಣಕಹಳೆ ಊದಿ ನಮ್ಮ ಸೈನಿಕರನ್ನೆಲ್ಲ ಬರಕ್ಕೆ ಹೇಳಿ ಅಂತ ಅವಳ ಗಂಡಗೆ ಹೇಳ್ತಾಳೆ. ಅವಳ ಗಂಡ ರಣಕಹಳೆ ಊದ್ತಾ ಇರ್ತಾನೆ. ಇವಳು ಒಂದು ಬಂಡೆ ಮೇಲೆ ನಿಂತ್ಕೊಂಡು ಎಲ್ಲ ಸೈನಿಕರಿಗೂ ಕೈ ಮಾಡಿ ಹೋಗಿ ಹೋಗಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಒಂದು ಹಿಂದೆಯಿಂದ ಹೈದರಾಲಿ ಸೈನಿಕ ಬಂದ್ಬಿಟ್ಟು ಇವಳು ಹಿಂದೆ ಅಟ್ಯಾಕ್ ಮಾಡಿಬಿಡ್ತಾನೆ. ಇವಳಿಗೆ ಚಾಕು ಹಾಕ್ಬಿಡ್ತಾನೆ. ಅಲ್ಲಿ ಅವಳು ವೀರಮರಣ ಹೊಂದ್ತಾಳೆ. ಏನಂದರೆ ಮದಕರಿ ನಾಯಕ ಬಂದ್ಬಿಟ್ಟು ಅವಳಿಗೆ ಆಗ ಹೇಳ್ತಾರೆ, ವೀರವನಿತೆ ಒನಕೆ ಓಬವ್ವ ಅಂತ ಹೆಸರು ಬರುತ್ತೆ ಆವಾಗಲಿಂದ ಅವ್ರಿಗೆ. ಸೊ ಅವ್ರಿಗೂ ಏನಂದರೆ ಇದರಲ್ಲಿ ಗೊತ್ತಾಗತ್ತೆ ಒಂದು ಹೆಣ್ಣಿನ ಸಮಯ ಪ್ರಜ್ಞೆ ಮತ್ತು ಅವಳು ಮನಸ್ಸು ಮಾಡಿದರೆ ಏನು ಬೇಕಿದ್ರೂ ಮಾಡಬಲ್ಲಳು ಅನ್ನೋದು ಇದ್ರಲ್ಲಿ ಗೊತ್ತಾಗತ್ತೆ. ಅವಳ ವೀರ ಚರಿತ್ರೆ ಅಂತೂ ತುಂಬ ಇಷ್ಟ. ಒಂದು ಹೆಣ್ಣು ಏನು ಮಾಡಿದ್ರೇನೋ ಅದು ನಂಗೆ ತುಂಬ ಖುಷಿ. ನೋಡಿ ಇಲ್ಲಿ ಅದ್ರ ಬಗ್ಗೆ ಎಲ್ಲ ಪ್ರತಿಯೊಂದರಲ್ಲೂ ಅವರು ಗೈಡ್ಲೈನ್ಸ್ ಕೊಟ್ಟಿದ್ದರು. ಎಲ್ಲದರಲ್ಲೂ ಇನ್ಫಾರ್ಮೇಷನ್ ಬರೆದು ಬರೆದು ಒಂದೊಂದು ಕಡೆ ಹಾಕಿದರು. ಬಟ್ ಇಲ್ಲಿ ಏನಂದರೆ ಇದು ಅನವಟ್ಟಿ ಕದನ ಅಂತ ಆಗತ್ತೆ. ಐದನೇ ಮದಕರಿ ನಾಯಕನಿಗೆ ಹೈದರಾಲಿ ಬಂದುಬಿಟ್ಟು ಅಟ್ಯಾಕ್ ಮಾಡ್ತಾನೆ. ಅದು ಹೈದರಾಲಿ 3 ಸಲ ಅಟ್ಯಾಕ್ ಮಾಡ್ತಾನೆ. ಈ 3 ಸಲ ಅಟ್ಯಾಕ್ ಮಾಡಿದಾಗ್ಲೂ ಅವನು ಸೋತಿರ್ತಾನೆ. ಆದರೆ 4ನೇ ಸಲ ಮೋಸದಿಂದ ಅಟ್ಯಾಕ್ ಮಾಡಿ ಈ ಚಿತ್ರದುರ್ಗನ ಕೊನೆಗೆ ವಶಪಡಿಸ್ಕೊಳ್ತಾನೆ. ಈ ಪಾಳೆಗಾರರು 1458ನೇ ಇಸ್ವಿಯಿಂದ 1799ನೇ ಇಸ್ವಿವರೆಗೂ ಆಡಳಿತ ಮಾಡ್ತಾರೆ. ಹಾಗೆ ಇಲ್ಲಿ ನೀರೆಲ್ಲ ಇಟ್ಟಿದ್ರು, ನಾವು ಸ್ವಲ್ಪ ನೀರು ಕುಡಿದ್ವಿ. ಇದು ನೋಡಿ, ಇದೇ ತಣ್ಣೀರಿನ ದೋಣಿ ಅಂತ ಹೇಳಿಬಿಟ್ಟು ತುಂಬ ತಣ್ಣಗಿರುತ್ತೆ ನೀರು ಇಲ್ಲಿ. ಇಲ್ಲೇನೆ ಅವಳು ಓಬವ್ವ ನೀರು ತಗೊಳಕ್ಕೆ ಬಂದಿದ್ದು. ಹಾಗೆ ನಾವು ವಾಪಸ್ ಆದ್ವಿ ಎಲ್ಲ ನೋಡಿಬಿಟ್ಟು. ವಾಪಸ್ ಆಗ್ಬೇಕಿದ್ರೆ ಎಷ್ಟೊಂದು ಜನ ಬರ್ತಿದ್ದಾರೆ ನೋಡಿ. ಎಕ್ಸಾಕ್ಟ್ ಟೈಮಿಂಗ್ ಬಂದು ಮಾರ್ನಿಂಗ್ 6ಇಂದ ಈವ್ನಿಂಗ್ 6ವರೆಗೂ. ನಾವು ಹಾಗೆ ಟೈಮ್ ಆಯಿತು ಅಂತ ಬಂದ್ವಿ. ನಾವು ಬರೋದ್ರೊಳಗೆ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ಕತ್ಲು ಫುಲ್ ಕತ್ಲು ನೋಡಿ, ಎಲ್ಲ ಫುಲ್ ಕತ್ಲಾಗ್ಬಿಟ್ಟಿದೆ. ಸೊ ನಾವು ಹೊರಟ್ವಿ. ಹೊರಡ್ಬೇಕಿದ್ರೆ ಹೀಗೆ ದಾರೀಲಿ ಬರಬೇಕಿದ್ರೆ ನನ್ನ ಮಗಳು ಪ್ರತಿಯೊಂದು ಕೇಳ್ತಾ ಇದ್ಲು, ಏನಮ್ಮ ಓಬವ್ವ ಅಂದರೆ ಏನು ಅಂತ. ಅವಳಿಗೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾ ಬಂದ್ವಿ ನಾವು. ಹಾಗೆ ಇಲ್ಲಿ ನೋಡಿ, ಇದು ಇದೆ ಅಲ್ವಾ, ಇದು ಈ ಕಂಬ ಬಂದ್ಬಿಟ್ಟು ಉಯ್ಯಾಲೆ ಕಂಬ ಅಂತ ಹೇಳಿಬಿಟ್ಟು, ಚಿತ್ರದುರ್ಗದ ಪಾಳೆಗಾರರ ಕುಲದೇವತೆ ಬಂದು ಏಕನಾಥೇಶ್ವರಿ ಅಂತ ಹೇಳಿಬಿಟ್ಟು, ಆ ಕುಲದೇವತೆನ ಇವಾಗಲೂ ವರ್ಷ ವರ್ಷ ಜಾತ್ರೆ ಮಾಡ್ತಾರೆ. ಈ ಜಾತ್ರೆಯಲ್ಲಿ ಇಲ್ಲಿ ನೋಡಿ, ಇದೇ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಜಾತ್ರೆ ಮಾಡಬೇಕಿದ್ರೆ ಆ ಜಾತ್ರೆಯಲ್ಲಿ ದೇವಿನ ಉಯ್ಯಾಲೆಯಾಗಿ ತೂಗ್ತಾರಂತೆ, ಈ ಕಂಬದಲ್ಲಿ ತೂಗ್ತಾರೆ. ಸೊ ಅದಕ್ಕೆ ಬಂದ್ಬಿಟ್ಟು ಇಲ್ಲಿ ಈ ಕಂಬಕ್ಕೆ ಉಯ್ಯಾಲೆ ಕಂಬ ಅಂತ ಹೆಸರು ಬಂದಿದೆ. ನೀವು ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮಗೇನಾದ್ರು ಗೊತ್ತಿದ್ರೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.